ಎಲ್ಲೆಲ್ಲಿ ಪೆಡ್ಲರ್ಗಳಿದ್ದಾರೆ ಅವರೆಲ್ಲ ಐಡೆಂಟಿಫೈ ಮಾಡಿದ್ದೀವಿ ಪೆಡ್ಲರ್ಗಳಿಗಂತೂ ನಾನು ಹೇಳ್ತಾ ಇದ್ದೀನಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾವು ಹಿಡಿತೀವಿ ಸೆಕ್ಷನ್ಗಳು ಹಾಕಿದ್ರೆ ಮಾತ್ರ ಒಬ್ಬೊಬ್ಬನಿಗೆ ಎರಡು ಮೂರು ವರ್ಷ ಬೇಲ್ ಸಿಗಲ್ಲ ಪೆಡ್ಲರ್ಗಳಿಗೆ ಇನ್ನೊಂದು ಸಲ ಹೇಳ್ತಿದ್ದೀನಿ ನಮಗೆ ನೀವು ಸಿಗಾಕೊಂತೀರ ಸಿಗಾಕ್ಕೊಂಡ್ರೆ ಹಾಕೋ ಸೆಕ್ಷನ್ಸ್ ಹೆಂಗಿರುತ್ತೆ ಅಂದರೆ ಕನಿಷ್ಠ ಎರಡು ಮೂರು ವರ್ಷ ಯಾವನೂ ಆಚೆ ಬರಲ್ಲ ಫ್ಯಾಮಿಲಿಗಳು ಸಪೋರ್ಟ್ ಆಗ್ತಿದೆ ಆಗ್ತಿದೆ ಈಗ ಏನಾಗ್ತಿದೆ ಬ್ರದರ್ ಕಂಪ್ಯಾರಿಟಿವ್ಲಿ ವಿಡ್ಯೂಸ್ಡ್ ಇಟ್ ಈಗ ನಾನು ಹೇಳದ್ನಲ್ಲ ಆಗಬಾರ್ದು ಅಂತಾನೆ ಈಗ ನನಗೇನು ಈಗ ಈಗ ಯಾರ್ಯಾರು ಸಿಗಾಕೊಂಥರ ತೆಗೆದು ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ಬಿಟ್ಟು ಅವ್ರ ಲೈಫ್ ಹಾಳು ಮಾಡೋಕ್ಕಾಗಲ್ವ ನಮ್ಮ ಸ್ಟೂಡೆಂಟ್ಸ್ ಮಾತು ಹೇಳ್ತಾ ಇದೀನಿ ನಾನು ಪೆಡ್ಲರ್ಗಳು ಹೇಳಲ್ಲ ಅವನಂತೂ ಬೀದಿಗೆ ಹೇಳುತ್ತಿರ್ತೀವಿ ಪೆಡ್ಲರ್ಗಳು ದಯವಿಟ್ಟು ಪೆಡ್ಲರ್ಗಳು ಯಾರಾದ್ರೂ ನಿಮಗೂ ಮಾಹಿತಿ ಇದ್ರೆ ನಮ್ಮ ಅಮ್ಮರವ್ರಿಗೆ ಕೊಡಿ ಕಾನ್ಫಿಡೆನ್ಷಿಯಲ್ ಕೊಡಿ ನಾವು ಹಿಡಿತೀವಿ ಯಾಕಂದ್ರೆ ಸುಮ್ಮನೆ ಅದು ಸುದ್ದಿ ಮಾಡೋದಕ್ಕಿಂತ ಕ್ರಮ ತಗೋಬೇಕಾಗುತ್ತೆ ಅದು ನೋಡಿ ಒಂದು ಏನಾಗ್ತಿತ್ತು ಬ್ರದರ್ ಮೊದಲಿಂದ ಇಂಟೆನ್ಸಿಟಿ ಇದ್ರದ್ದು ಜಾಸ್ತಿ ಇತ್ತು ಚಿಕ್ಕಬಳ್ಳಾಪುರದಲ್ಲಿ ನಾವೀಗ ಕಡಿವಾಣ ಹಾಕಿದ್ದೀವಿ ನಿಮಗೆ ಗೊತ್ತೋ ಸಬ್ ನಂಜುಂಡಪ್ಪನವ್ರು ಆದಾಗ ನಾವು ಕನಿಷ್ಠ ಒಂದು ಇನ್ನೂರು ಜನ ಯುವಕರನ್ನ ಟೌನಲ್ಲಿ ಕರೆದು ವಾರ್ನ್ ಮಾಡಿರ್ತೀವಿ ಆದರೆ ಅವ್ರ ಕುಟುಂಬ ಆ ಮಕ್ಕಳ ಹೆಸರು ಮೀಡಿಯಾಗೆ ಬಂದರೆ ಆ ಮಕ್ಕಳ ಹೆಸರು ಬಹಿರಂಗ ಆದರೆ ಅವ್ರ ಕುಟುಂಬ ಮರ್ಯಾದೆ ಹೋಗುತ್ತೆ ಆ ಹುಡುಗನ ಹೋಗುತ್ತೆ ಅಂತ ಒಂದು ಇನ್ನೂರು ಜನನ ಕರೆದು ವಾರ್ನ್ ಮಾಡಿ ಅಂಡರ್ಟೇಕಿಂಗ್ ತೊಗೊಂಡು ಇದನ್ನ ಸೈಲೆಂಟಾಗಿ ಮಾಡಿದ್ದೀವಿ ಯಾಕೆಂದರೆ ಈಗ ಆ ವಿಚಾರದಲ್ಲಿ ಒಬ್ಬರು ನಾವು ಕಸ್ಟಡಿಗೆ ತಗೊಂಡಾಗ ಒಂದು ಇಂಜಿನಿಯರಿಂಗ್ ಓದೋ ಹುಡುಗ ಒಂದು ಮೆಡಿಕಲ್ ಓದೋ ಹುಡುಗ ಒಂದು ಅಲ್ಲೆಲ್ಲೋ ಡಿಗ್ರಿ ಓದೋ ಹುಡುಗ ಇಂಥ ಕೇಸಲ್ಲಿ ಸಿಕ್ಕಿದಾಗ ಕೆಲವ್ರನ್ನ ಸ್ಟೇಷನ್ಗೆ ಕರೆದು ಅದನ್ನು ಬುದ್ಧಿ ಮಾತು ಹೇಳಿ ಅವ್ರ ಅಪ್ಪ ಅಮ್ಮನ ಕರೆಸಿ ನೂರಕ್ಕೂ ಹೆಚ್ಚು ಜನರ ಹತ್ರ ಅಂಡರ್ಟೇಕಿಂಗ್ ತೊಗೊಂಡಿರೋದು ಇದಿದೆ ಯಾಕೆಂದರೆ ಆ ವಿದ್ಯಾರ್ಥಿಗಳೇನಾದರೂ ಮೀಡಿಯಾದಲ್ಲಿ ಅವ್ರ ಮೇಲೆ ಒಂದು ತಪ್ಪು ಅಭಿಪ್ರಾಯ ಬಂದರೆ ಅವ್ರ ಕೆರಿಯರ್ ಹಾಳಾಗುತ್ತೆ ಅಂತ ಆದರೂ ಕಂಟ್ರೋಲ್ ಮಾಡ್ತಾ ಇದ್ದೀವಿ ನಾವೆಲ್ಲ ಏನಾಗ್ತಿದೆ ಇದು ಒಂದು ದಿನದಲ್ಲಿ ಆಗೋ ಕೆಲಸ ಅಲ್ಲ ಒಂದಿನದಲ್ಲಿ ನೀವು ನಂಬ್ತಿರಲ್ಲ ನಾನು ನಂಜುಂಡಪ್ಪ ಅವ್ರನ್ನ ತಂದಿದ್ದೆ ಆ ಕಾರಣಕ್ಕೆ ನಿಮ್ಗೆ ಗೊತ್ತು ಅವ್ರ ಹೆಸರು ನಿಜಾಯ್ತಿ ನಂಜುಂಡಪ್ಪ ಅಂತ ನೀವು ಅವ್ರು ಸಿಕ್ಕಿದಾಗ ಕೇಳಿ ಎಷ್ಟು ಕೇಸಸ್ ಯಾಕೆಂದರೆ ಆ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ತಿಲ್ಲ ಆದರೂ ಕಂಟ್ರೋಲ್ ಮಾಡ್ತೀವಿ ಇಲ್ಲ ಕಂಟ್ರೋಲ್ ಮಾಡ್ತೀವಿ ನಾನು ಈ ಇದು ಏನು ಅಂದರೆ ಇದೆಲ್ಲ ಈಗ ಯಾವ್ಯಾವ ಸ್ಪಾಟ್ಸ್ ಇದೆ ಎಲ್ಲ ಐಡೆಂಟಿಫೈ ಮಾಡಿಸ್ತಿದ್ವಿ ಇದನ್ನು ಬಹಿರಂಗವಾಗಿ ಹೇಳಿದ್ರೆ ಅಲರ್ಟ್ ಆಗ್ತಾರೆ ಬಟ್ ಹಿಡಿತೀವಿ